Hello friends, welcome welcome to Agastya's vlog. So ನಮ್ಮೂರೊಳಗೆ ಜಾತ್ರೆ ಅದ, ಅದು ಹತ್ತು ವರ್ಷಕ್ಕೆ ಒಂದ್ಸಲ ಆಗ್ಲಿಕತ್ತದ. ಆ್ಯಕ್ಚುಲಿ ದೇವಿಗಳ ಜಾತ್ರೆ ಐದು ವರ್ಷಕ್ಕೆ ಒಂದ್ಸಲ ಆಗ್ತದ. ಬಟ್ ಕರೋನಾಯಿಂದ ಜಾತ್ರೆ ಹೋದ ವರ್ಷ ಆಗಿರಲಿಲ್ಲ ಅನ್ನಂತ್ಲೆ ಹತ್ತು ವರ್ಷ ಆದ್ಮೇಲೆ ಆಗತೈತನ್ನಂತ್ಲೆ ಜಾತ್ರೆ ಪ್ರಿಪ್ರೇಷನ್ ಭಾಳನ ಜೋರೈತಿ. ಇಲ್ಲೇ ಇವೆಲ್ಲ ಗಿಫ್ಟ್ ಸ್ಯಾರಿಗಳನ್ನ ತೊಗೊಂಡು ಬಂದಾರ ಮಮ್ಮಿ ಮತ್ತು ಸುಜಾತ ಹೋಗಿ. ಆಲ್ಮೋಸ್ಟ್ ಹದಿನೈದು ದಿನ ಆತ ಶಾಪಿಂಗು ಅದು ಇದು ಚಾಲೂನ ಐತಿ, ಮುಗಿಯವಲ್ತು. ಸೇಮ್ ಮದ್ವೆ ಹೆಂಗೆ ಮಾಡ್ಬೇಕಾದ್ರೆ ಓಡಾಡ್ತಿರ್ತಾರಲ್ಲ, ಅಷ್ಟ ಕೆಲಸ ಅಷ್ಟೇ ಶಾಪಿಂಗನು ಈ ಒಂದು ದೇವಿ ಜಾತ್ರೆಗೆ ಅದ. ಸೊ ಮನೆಗೆ ಯಾರ್ಯಾರು ಬರ್ತಾರಲ್ಲ ರಿಲೇಟಿವ್ಸು ಬೀಗರು ಅವ್ರಿಗೆಲ್ಲರಿಗೂ ಸ್ಯಾರಿಗಳು ಮತ್ತು ದೇವಿಗಳಿಗೆಲ್ಲ ಉಡಿಸ್ಲಿಕ್ಕೆ ಸೀರೆಗಳು ಈ ಥರ ಆಲ್ಮೋಸ್ಟ್ ಒಂದು ಮೂವತ್ತು ನಲ್ವತ್ತು ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ರು. ಅದ ಸೀರೆಗಳನ್ನೆಲ್ಲ ಫಸ್ಟ್ ನೋಡ್ಕೋತ ಕೂತಿದ್ವಿ. ಇನ್ನು ಜಾತ್ರೆ ಅಂದ ತಕ್ಷಣ ಭಾಳ ಜನನ ಈಗ ಮದ್ವೆಗೆ ಹೆಂಗೆ ಇನ್ವೈಟ್ ಮಾಡ್ತಾರಲ್ಲ ಆ ಥರ ಇನ್ವೈಟ್ ಮಾಡ್ತಾರೆ ನಮ್ಮ ಮನೆ ಕಡೆ ಅಥವಾ ನಮ್ಮ ಸೈಡ. ಅದ್ರ ಸಲುವಾಗಿ ಎಲ್ಲ ಪ್ರಿಪ್ರೇಷನ್ ಇಲ್ಲೇ ಒಂದು ಕರ್ಚಿಕಾಯಿ ಆಗಿರ್ಬೋದು ಇದನ್ನೆಲ್ಲ ಇಲ್ಲೇನ ಬೆಳಗಾವದಿಂದನ ಮಾಡ್ಕೊಂಡು ಊರಿಗೆ ಹೋಗೋಣ, ಅಲ್ಲಿ ಹೋದ್ರೆ ತ್ರಾಸ ಆಗ್ತದ ಅಂಥೇಳಿ ಎಲ್ಲ ಇಲ್ಲೇ ಮಾಡೋ ಪ್ಲ್ಯಾನ್ ಮಾಡಿದರು. ಸೊ ಸಂತಿ ಎಲ್ಲ ಎಲ್ಲರೂ ನಾವು ಮೂರು ಜನ ಅಂದ್ರೆ ನಮ್ಮ ಚಿಕ್ಕಮ್ಮ ಆಗಿರ್ಬೋದು, ನಮ್ಮ ಕಲ್ಮೇಶನ್ನ, ನಾವು ಎಲ್ಲರೂ ಸೇರಿ ಒಂದು ಕೂಡಿ ಒಂದ ಮನೆಯೊಳಗನ ಜಾತ್ರೆ ಮಾಡೋ ಪ್ಲ್ಯಾನ್ ಮಾಡಿದ್ವಿ. ಊರೊಳಗೆ ಈಗ ಸದ್ಯಕ್ಕಲ್ಲಿ ಯಾರೂ ಇರಂಗಿಲ್ಲ ಅನ್ನಂತಲೇ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡೋದು ಈ ಥರ ಭಾಳ ಕೆಲಸ ಮಾಡಿದ್ರು. ಆಲ್ಮೋಸ್ಟ್ ಒಂದು ಮಂತಿಂದ ಜಾತ್ರೆ ಪ್ರಿಪ್ರೇಷನ್ ಸ್ಟಾರ್ಟನ್ನ ಇತ್ತು. ಸೊ ಎಲ್ಲರೂ ಸೇರಿ ದುಡ್ಡು ಹಾಕಿ ಏನೇನು ಸಾಮಾನು ಬೇಕು ಅದನ್ನೆಲ್ಲ ತೊಗೊಂಡು ಬಂದರು. ಆಮೇಲೆ ಕರ್ಚಿಕಾಯಿ ಚಕ್ಲಿ ಇದೆಲ್ಲನೂ ನಮ್ಮ ಮನೆಯೊಳಗನ ಮಾಡೋ ಪ್ಲ್ಯಾನ್ ಮಾಡಿದ್ರು. ಹಾಲು ದೊಡ್ಡದ, ಎಲ್ಲರೂ ಕುಂತ ಆರಾಮಾಗಿ ಮಾಡ್ಬೋದು ಅಂಥೇಳಿ ಸಾಮಾನು ಎಲ್ಲ ನಮ್ಮ ಮನೆಯೊಳಗೆ ಇಟ್ಟಿದ್ರು. ಮತ್ತು ಕರ್ಚಿಕಾಯಿ ಎಲ್ಲ ಮಾಡ್ಲಿಕ್ಕೆ ಎಲ್ಲರೂ ಬಂದಿದ್ರು. ಹಿಂಗಾಗಿ ನಮ್ಮ ಮನೆಯೊಳಗಂತೂ ಎಕ್ಸಾಕ್ಟ್ಲಿ ಹೋದ ವರ್ಷದ ಏನು ವೈಬ್ಸ್ ಇತ್ತಲ್ಲ ಸೇಮ್ ಇತ್ತು. ಯಾಕಂದ್ರೆ ಹೋದ ವರ್ಷನೂ ಟ್ವೆಂಟಿ ಟೂಗೆ ಏಪ್ರಿಲ್ ಟ್ವೆಂಟಿ ಟೂಗೆ ನಮ್ಮ ತಮ್ಮನ ಮ್ಯಾರೇಜ್ ಇತ್ತು. ಈ ಸಲ ಟ್ವೆಂಟಿ ಟೂಗೆ ಜಾತ್ರೆ ಸ್ಟಾರ್ಟ್ ಆಗ್ಲಿಕತ್ತದ. ಹಿಂಗಾಗಿ ಜಾತ್ರೆ ಹಿಂದಿನ ದಿನ ಇಷ್ಟೆಲ್ಲ ಪ್ರಿಪ್ರೇಷನ್ ಮನೆಯೊಳಗೆ ನಡೆಯತ್ತಿತ್ತಲ್ಲ, ಸೇಮ್ ಅವಾಗನು ಮದ್ವೆ ಹಿಂದಿನ ದಿನ ಒಂದು ಎಂಟು ದಿನ ಶಾಪಿಂಗು ಇದೇ ಥರ ಏನಾರ ಅಡ್ಗೆ ಮಾಡೋದು ಎಲ್ಲ ಸೇಮ್ ಅನ್ನ ಹಿಸ್ಟ್ರಿ ರಿಪೀಟ್ಸ್ ಅಂತಾರಲ್ಲ ಆ ಥರ ಒನ್ ಇಯರ್ ಹಿಂದೆ ನಾವೆಲ್ಲರೂ ನಮ್ಮ ಮನೆಯೊಳಗೆ ಇದ್ವಿ, ಏನೇನೋ ಬ್ಯುಸಿ ಈ ಥರ ಇದ್ವಲ್ಲ, ಸೇಮ್ ಭಾಳ ಮದ್ವೆದ ನೆನಪು ಬರ್ಲಿಕತ್ತಿತ್ತು. ಈ ಕಡೆ ನಮ್ಮ ಅಗಸ್ತ್ಯ ಮಾತ್ರ ಕಾಡಿ ಕಾಡಿ ಮಲ್ಕೊಂಡಾನಿಲ್ಲೇ. ಅವಂದು ಹೆಂಗಂದ್ರೆ ನಾ ಏನೂ ಮಾಡಬಾರ್ದು, ಒಟ್ಟು ಅವನ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಬೇಕು ಹಿಂಗೆ. ವೇದಾಂತನೂ ಬಂದಿದ್ದ, ಒಂದು ಸ್ಕೂಲ್ ಸುಟ್ಟಿ ಐತೆ ಅಂದ್ಕೂಡಲೇ ಇಲ್ಲೇ ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದ ಕರ್ಚಿಕಾಯಿ ಪ್ರಿಪ್ರೇಷನ್ನ ಫಸ್ಟ್ ಮಾಡೋಣ ಅಂತ ಕರ್ಚಿಕಾಯಿ ಮಾಡ್ಲಿಕತ್ತಿದ್ರ. ಸೊ ಕರ್ಚಿಕಾಯಿ ಹೆಂಗಂದ್ರೆ ಇದು ಒಬ್ರು ಮಾಡಿರ ಮುಗ್ಯಾಂಗೆ ಇಲ್ಲ, ಒಬ್ರು ಎಲೆ ತುಂಬಬೇಕು, ಒಬ್ರು ಎಲೆ ಲಟ್ಟಿಸ್ಬೇಕು, ಒಬ್ರು ತುಂಬಬೇಕು, ಒಬ್ರು ಕೊರಿ ಕರಿಬೇಕು ಮತ್ತು ಇನ್ನೊಬ್ರು ಫ್ರೈ ಮಾಡಬೇಕು. ಈ ಥರ ಆದಾಗನ ಫಾಸ್ಟ್ ಆಗ್ತೈತಿ. ಹೀಗಾಗಿ ಎಲ್ಲರೂ ಟೈಮ್ ಪಾಸ್ ಮಾಡ್ಕೊತ ಮಾತಾಡ್ಕೊತ ಮಾತಾಡ್ಕೊತ ನಾಲ್ಕು ನೂರು ಕರ್ಚಿಕಾಯಿ ಮಾಡಿದ್ವಿ.
ಟೈಮ್ ಪಾಸು ಆಗ್ಲಿಕತ್ತೈತಿ, ಎಲ್ಲಾರು ಮಾತಾಡ್ಕೊಂಡು ಮಾತಾಡ್ಕೊಂಡು ಮಾಡೋದೇನೋ ಒಂಥರ ಚಂದ. ರಾಧಿಕಾ, ನಮ್ಮ ಕಾಕ, ನಮ್ಮ ಚಿಕ್ಕಮ್ಮ, ಸುಜಾತ ಅವ್ರ ಮಮ್ಮಿ, ಸುಜಾತ, ನಮ್ಮ ಮಮ್ಮಿ, ನಾನು.
ಇಲ್ಲಿ ನೋಡ್ಲಿ ಎಲ್ಲಿ ಹಚ್ಚಲೆ. ಮನೆ ಮುಂದೆ.
ಇಲ್ಲೇ ಟೈಮ್ ಜಾಸ್ತಿ ಇರಲಿಲ್ಲ. ಇನ್ನೊಂದು ಜಾತ್ರೆಗೆ ನಾಲ್ಕು ದಿನ ಇತ್ತಂದ ತಕ್ಷಣ ಎಲ್ಲ ಚಕ್ಲಿ ಕರ್ಚಿಕಾಯಿ ಅಟ್ಲೀಸ್ಟ್ ಅದನ್ನಾರು ಒಂದಿನ ಮುಗ್ಸೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡ್ರು. ಆಲ್ಮೋಸ್ಟ್ ಒಂದು ಏಳು ಗಂಟೆ ಮಟ ಗುದ್ದಾಡ್ದಾಗ ಎಲ್ಲರೂ ಸೇರಿ ಕರ್ಚಿಕಾಯ್ದ ಕೆಲಸ ಅಂತೂ ಮುಗೀತು. ಕರ್ಚಿಕಾಯಿ ಬಿಸಿ ಇದ್ದಾಗ ತಿಂದ್ರಂದ್ರೂ ಇನ್ನೂ ಮಸ್ತ್ ಟೇಸ್ಟ್ ಇರ್ತದ. ಇವನ್ನೆಲ್ಲ ಹೆಂಗಂದ್ರೆ ಊರಾಗ ಮನೆ ಒಳಗೆ ನಮ್ಗೆ ತಿನ್ಲಿಕ್ಕೂ ಬೇಕಾಗ್ತದ, ಮತ್ತು ಯಾರ್ಯಾರು ರಿಲೇಟಿವ್ಸ್ನೆಲ್ಲ ಕರಿತೇವಲ್ಲ ಅವ್ರಿಗೆಲ್ಲರಿಗೂ ಒಂದು ಚೂಡ ಚುನ್ಮುರಿ ಆಗಿರ್ಬೋದು, ಕರ್ಚಿಕಾಯಿ ಚಕ್ಲಿ ಎಲ್ಲ ಕೊಡ್ಲಿಕ್ಕೆ ಬೇಕಾಗ್ತೈತೆ ಅಂತಲೇ ನಾಲ್ಕುನೂರು ಕರ್ಚಿಕಾಯಿ ಎಲ್ಲೂ ಸಾಲಂಗೆ ಇಲ್ಲ.
ನಾನು ನಾಯಿ ಕೈ ತಕೊಂಡ್ರೆ ರೊಟ್ಟಿ ಮಾಡ್ತೀನಿ, ಹಂಗ ಮಾಡಕ್ ಆಗೋಲ್ಲ ನನಗೆ.
ನಾನು
ನಾ ಬರ್ಬಿಡ್ಕ ಚಕ್ಲಿ ಮುಗೀತ್ಲಾ,
ಆ ಪೇಪರ್ ಹಂಗಾರ
ಇನ್ನೊಂದು ಪೇಪರ್ದ ಹಾಕ್ರಿ.
ಇದ್ರಾಗ ಇದ್ರಾಗ ತಾಟ್ ತಗೋಲ್ಲ ತಾಟ್ ಐತಿ.
ಅಂಟಿ ತುಂಬ್ಕೊಂಡು.
ಈ ಸರಿ
ಅದರ ಈ ಹೋಳ್ಗೆ ಮನೆ ಮ್ಯಾಗ ಇದನ್ ಮಾರ ಇವ್ನ ತೊಳ್ಯಾಕ ಬರ್ತೈತಿ, ಕುಡ್ಗೋರಿ.
ಹ್ಮ್
ಹ್ಞೂ, ಹೋಳಿಗೆ ಮನಿನ ಕೊಟ್ರೆ ಬರ್ತೈತಿ ನೋಡಿ ಹಾಕ್ಯಾಕ.
ತಗೋರಿ. ಎಲ್ಲ ನಾಲ್ಕು ಹಾಕಿ.
ಕರಿದೈತಿ
ನಾ ಇನ್ನೊಂದ್ರ ಪೇಪರ್ದಾಗ ಹಾಕ್ತಾನಂದ್ರ ವಿಡಿಯೋ ಮಾಡಕ್ ಚಲೋ ಆಗ್ತೈತೆ ಅಪ್ಪಾಗ.
ಮಕ್ಕ.
ಈ ತಾಟ್ನಾಗ ತುಂಬ ಸಂತೋನ.
ಹಾಂ, ಬೇರೆನೇ ಪೇಪರ್ದ ಹಾಕ್ರಿ ಬೇಟ.
ಆ ಬುಗ್ನ್ಯಾಗ ಕರ್ಚಿಕಾಯ ಒಂದ್ರಾಗ ಸುರು ಅದ್ರಾಗ ಬೊಗಣಿಗೊಳಗ.
ಮೈದಾ ಅಲ್ಲಿ ಅಲ್ಲಿ ಮೈದಾ.
ಮುದ್
ನಾನು ಮಣ್ಣು ಮೊದಲಿನ ಮೆದು ಆಗು ಸಮತ ಯಾಕೋ ಚಕ್ಲಿ.
ಹಾ, ಬಂದೆ ಬಂದೆ.
ಬೇಡ ಬಂದ್ರೆ ಮತ್ತೆ ಸ್ವಾಮಿ ಅವ್ನ್ ಏನಾರ ಕೊಡ್ಲೆ ತಿನ್ಸ ಅವ್ನ್.
ನೋಡ್ಲಾ, ಬರ್ಗುಡ್ಕ ಜಗಳ ತಕೊಂಡ ಬರ್ತಾನ. ಅದ ಅವಂಗ ಹಶು ಬಂದೈತಿ.
ಚಾಲ ಕೊಡ್ದಿಲ್ಲಲ್ಲ ಪಾಪ.
ಹಾ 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 ಬಂದೆ.
ಆ್ಯಂಡ್ ಇದ ಫಸ್ಟ್ ಟೈಮ್ ನಾವು ಒಂದು ಚೀಲ ಚುನ್ಮುರಿದು ಒಗ್ಗರ್ಣಿನ ಹಚ್ಚೋದು ನೋಡಿದ್ದ. ಇವ್ರು ಚುನ್ಮುರಿ ಚೀಲ ತಂದಾಗಿಂತ್ರನೂ ನಾ ಅನ್ಕೊಳ್ಲಿಕತ್ತಿದ್ದೆ, ಇದನ್ನ ಇಷ್ಟು ದೊಡ್ಡ ಪಾತ್ರೆ ಎಲ್ಲಿಂದ ತರೋದು, ಪಾತ್ರೆ ಒಳಗೆ ಹೆಂಗೆ ಇದನ್ನ ಚುನ್ಮುರಿ ಮಸಾಲ ಚುನ್ಮುರಿ ಮಾಡ್ತಾರು ಅಂಥೇಳಿ. ಬಟ್ ಇವತ್ತು ಗೊತ್ತಾತ್ ನಂಗೆ ಈ ಥರ ಭಾಳ ಕ್ವಾಂಟಿಟಿ ಒಳಗೆ ಚುನ್ಮುರಿ ಇತ್ತಂದ್ರೆ ಅದಕ್ಕೆ ಒಗ್ಗರ್ಣಿ ಹೆಂಗೆ ಹಚ್ಚತಾರು ಅನ್ನೋದ ಇವತ್ತು ಗೊತ್ತಾಗಿದ್ದ. ಈ ಕಡೆ ಎಲ್ಲನೂ ಊರಿಗೆ ಒಯ್ಲಿಕ್ಕೆ ಅಂತ ಹೇಳೇನ ರೆಡಿನ ಮಾಡಿ ಮಾಡಿ ಕಟ್ಟಿ ಕಟ್ಟಿ ಇಡ್ಲಿಕತ್ತಿದ್ರ. ಸೊ ಈ ಕಡೆ ನೋಡ್ಬೋದು ನೀವು, ಇಷ್ಟು ಚಕ್ಲಿ ಆಗ್ಯಾವಲ್ಲ ಪೂರಾ. ಇಲ್ಲಿ ಎರಡು ಪಾತ್ರೆ, ಆಮೇಲೆ ಇನ್ನೊಂದು ಪಾತ್ರೆ ಚಕ್ಲಿ. ಚಕ್ಲಿ ಅಂದರೂ ಮಸ್ತ್ ಟೇಸ್ಟಿ ಕುರುಕುರು ಚಕ್ಲಿ ಆಗಿದ್ದು. ಆಮೇಲೆ ಈ ಕಡೆ ಚುನ್ಮರಿಗೆ ಒಗ್ಗರ್ಣೆ ಕೊಡಲಿಕ್ಕೆ ಇದನ್ನು ರೆಡಿ ಮಾಡ್ಕೊಳ್ಲಿಕತ್ತಿದ್ರು ಎಣ್ಣೆಗೆ ಹಾಕಿ. ನಾನು ಅನ್ನತ್ತಿದ್ದೆ, ಯಪ್ಪ ಇಷ್ಟೆಲ್ಲ ಎಣ್ಣಿನ ಅಂಥೇಳಿ, because ಇದು ನೋಡ್ರೆ ನೀರ ಥರ ಕಾಣಿಸ್ಲಿಕ್ಕತ್ತದ, ಬಟ್ ಇದು ನೀರೆಲ್ಲ ಪೂರಾ ಎಣ್ಣೆ ಐತಿ. ಯಾಕಂದ್ರೆ ಒಂದು ಚೀಲ ಚುನ್ಮುರಿಗೆ ಬೇ ಅಂದ್ರೆ ಅಷ್ಟು ಬೇಕಾಗ್ತದ ಎಣ್ಣೆ ಎಲ್ಲ. ಸೊ ಅಲ್ಲಿ ಒಂದು ದೊಡ್ಡ ತಟ್ಟು ಹಾಸಿ ಕಾಸ ತಟ್ಟ ಮೇಲೆ ಪೂರಾ ಎಲ್ಲ ಚುನ್ಮುರಿನೂ ಹಾಕಿಬಿಟ್ಟಾರ. ಸೊ ಖಾರ ಉಪ್ಪ ಇದ್ರಾಗ ಭಾಳ ಇಂಪಾರ್ಟೆಂಟ್. ಎಷ್ಟು ಅಷ್ಟು ಎಣ್ಣೆ ಒಳಗನ ಪ್ರ ಇಷ್ಟೆಲ್ಲ ಚುನ್ಮುರಿಗೆ ಆಗುವಷ್ಟು ಖಾರ ಉಪ್ಪ ಎಲ್ಲ ಹಾಕೋಬೇಕಿಲ್ಲ ಅಂದ್ರೆ ಚುನ್ಮುರಿ ಹೆಂಗಂದ್ರೆ ಸಪ್ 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 ಹತ್ತಾವ, ರುಚಿನ ಹತ್ತಂಗಿಲ್ಲ. ಬಟ್ ನಮ್ಮ ಚುಮ್ಮರಿ ಖಾರಿನ ಮಸ್ತ್ ಆಗಿದ್ದು. ಸೊ ಇಷ್ಟು ಹೈ ಕ್ವಾಂಟಿಟಿ ಒಳಗೆ ಮನ್ಯಾಗಿನವರೆಲ್ಲ ಮಾಡತ್ತಾರಲ್ಲ ಮಮ್ಮಿಗಳೆಲ್ಲ, ಅದ ಗ್ರೇಟ. ಇಲ್ಲಿ ನಮ್ಮ ಚಿಕ್ಕಮ್ಮ ಚುಮ್ಮರಿ ಒಗ್ಗರ್ಣೆ ಹಾಕ್ಲಿಕತ್ತಾರ. ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಒಳಗೆ ಈ ಒಂದು ಚುಮ್ಮರಿ ಏನೈತಲ್ಲ, ಇದು ಖಾರ ಚುಮ್ಮರಿ ಅಂತೇವೆ ನಾವು, ಇದು ಫುಲ್ ಫೇಮಸ್. ಇದು ಪ್ರತಿಯೊಬ್ಬರಿಗೂ ಮಾಡಕ್ಕೆ ಬರ್ತದ. ಬಟ್ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡೋದಂದ್ರೆ ಸ್ವಲ್ಪ ಕನ್ಫ್ಯೂಷನ್ ಇರ್ತದೆ, ಯಾವ ಥರ ಮಾಡಬೇಕು ಹೆಂಗೆ ಅಂಥೇಳಿ. ಸೊ ನೀವೇನಾರ ಒಂದು ಚೀಲ ಗಂಟ್ಲೆ ಚುರುಮರಿನ ಹಿಂಗೆ ಒಗ್ಗರ್ಣೆ ಕೊಡಬೇಕು, ಮದ್ವೆಯಾಗಿರ್ಬೋದು ಜಾತ್ರೆಗಾಗಿರ್ಬೋದು ಅಂದ್ರೆ ಈ ಥರ ಒಂದು ದೊಡ್ಡ ತಟ್ಟ ಮೇಲೆ ಹಾಸ್ಕೋಬೇಕು. ಇವ್ರು ಅಷ್ಟೇ ಅಲ್ಲ, ಆಲ್ಮೋಸ್ಟ್ ನೀವೇನು ಪಾರ್ಸಲ ಅಲ್ಲೇ ಇಲ್ಲಿಂದ ತರ್ತಿರಲ್ಲ ಅವರೆಲ್ಲ ಇದೇ ಥರನೇ ಮಾಡಿರ್ತಾರೆ. ಓಕೆ, ಬಟ್ ಚೀಲ ಗೀಲ ಕ್ಲೀನ್ ಇರ್ಬೇಕು ಅಷ್ಟೇ. ಇದನ್ನೆಲ್ಲ ಚೀಲ ಮೊನ್ನೆ ಮಮ್ಮಿ ಎಲ್ಲ ತೊಳೆದಿಟ್ಟು ಕಾಸನ್ನ ಮಾಡ್ಲಿಕತ್ತಾರ. ಬಟ್ ಹೊರಗಿಂದ ಪಾರ್ಸಲ್ ತರ್ತಿರ್ತೇವಲ್ಲ, ಅವ್ರು ಹೆಂಗೆ ಹೆಂಗೆ ಮಾಡ್ತಾರೋ ಅದಂತೂ ನಮ್ಗೆ ಗೊತ್ತಿರಂಗಿಲ್ಲ. ಸೊ ಇಲ್ಲೇ ಮಮ್ಮಿ ಮತ್ತು ಚಿಕ್ಕಮ್ಮ ಕೂಡ ಇವು ಚುಮ್ಮರಿ ಒಗ್ಗರ್ಣಿನ ಹಚ್ಚ ತಿಕ್ಕೊಳ್ಳಿಕತ್ತಾರ. ಇದು ಪೂರಾ ಒಂದು ಚೀಲ ಚುರ್ಮುರಿ ಖಾಲಿಯಾಗಿ ಮತ್ತು ಇನ್ನೊಂದು ಅರ್ಧ ಚೀಲ ಚುಮ್ಮರಿ ಪರ್ಚೇಸ್ ಮಾಡೋನು ಅಂತ ಮಾತಾಡ್ಕೊಳ್ಳಿಕತ್ತಿದ್ರು ಇವ್ರು. ನನಗೆ ಅದ ಶಾಕ್ ಆತು, ಒಂದು ಚೀಲ ಚುಮ್ಮರಿ ಖಾಲಿ ಆಗ್ತದಲ್ಲ ಅಂಥೇಳಿ. Because ಅಷ್ಟು ಜನ ಬರ್ತಾರೆ ಈ ಜಾತ್ರೆಗೆ. ಒಟ್ಟು ಮದ್ವೆಗೆ ಹೆಂಗೆ ಬರ್ತಿರ್ತಾರಲ್ಲ ಆ ಥರ ದಿನ ಜನ ಇದ್ದ ಇರ್ತಾರೆ ಫಿಕ್ಸ್. ಸೊ ಈ ಜಾತ್ರೆನ ಒಂಥರ ಚಂದದ, ಹನ್ನೊಂದು ದಿನದ ಜಾತ್ರೆ. ಸೊ ನೆಕ್ಸ್ಟ್ ಕಮಿಂಗ್ ವಿಡಿಯೋಸ್ ಒಳಗೆ ನಾ ಊರೊಳಗೆ ಆ್ಯಕ್ಚುಲಿ ಸೆವೆನ್ ಡೇಸ್ ಅಷ್ಟೇ ಇರ್ತೇನೆ. ಸೊ ಸೆವೆನ್ ಡೇಸ್ ಒಳಗೆ ಏನೇನು ಮಾಡಿದ್ರು, ಏನೇನು ಮಾಡ್ತೇವಿ, ಹೆಂಗಿರ್ತದ ಹಳ್ಳಿ ಒಳಗಿನ ಒಂದು ಜಾತ್ರೆ ಲೈಫ, ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿರ್ತೇನೆ. ಸೊ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರ್ರಿ. ಆ್ಯಂಡ್ ಚಾನಲ್ಗೆ ಇನ್ನವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ಇನ್ನು ಪೂರ್ತಿ ಮನ್ಯಾಗ ಯಾವ ಥರ ಸಾಮಾನು ತುಂಬಿ ಇಟ್ಟಿದ್ರಂದ್ರೆ ಒಂದು ಮನಿನ ಆ ಊರಿಗೆ ಶಿಫ್ಟ್ ಮಾಡತ್ತೇವೆ ಅನ್ಬೇಕು, ಅಷ್ಟು ಸಾಮಾನು ತುಂಬಿ ಮನಿಯೆಲ್ಲ ತುಂಬಿ ತುಂಬಿ ಹೋಗಿತ್ತು. ಇನ್ನು ಅದನ್ನೆಲ್ಲ ತೊಗೊಂಡು ನಾವು ಜಾತ್ರೆ ಒಂದು ಹಿಂದಿನ ದಿನಾನ ಊರಿಗೆ ಹೋಗ್ಬೇಕನ್ನೋ ಪ್ಲ್ಯಾನ್ ಮಾಡ್ಕೊಂಡೇವಿ. ಸೊ ಹೋಗ್ತಾ ಹೋಗ್ತಾ ಎಲ್ಲನೂ ನೋಡೋಣ. ಸೊ ಚುಮ್ಮರಿ ನೋಡ್ಬೇಕು ನೋಡ್ಬೋದಿಲ್ಲ, ಗೋಲ್ಡನ್ ಕಲರ್ ಒಳಗೆ ಮಸ್ತ್ ಆಗ್ಯಾವ. ಟೇಸ್ಟನ್ನು ನಾನು ನೋಡಿದೆ, ಮಸ್ತನ ಟೇಸ್ಟ್ ಬಂದಿತ್ತು. ಸೊ ನೀವ್ಯಾರು ಹೈ ಕ್ವಾಂಟಿಟಿ ಒಳಗೆ ಮಾಡತ್ತಿದ್ರಿ ಅಂತಂದ್ರೆ ಇದೇ ಟ್ರಿಕ್ಸ್ನ ಫಾಲೋ ಮಾಡಬಹುದು. ಸೊ ಇಲ್ಲಿ ಚುಮ್ಮರಿ ಮಾಡಿದ ತಕ್ಷಣ ಅಗ್ಗು ಕಾಡತ್ತಿದ್ದಾನಂತಲೇ ಅವನ್ನ ಒಂದು ಸ್ವಲ್ಪ ಟೆರೆಸಿಗೆ ಕರ್ಕೊಂಡು ಹೋದ್ನಿ. ಟೆರೆಸಿಗೆ ಕರ್ಕೊಂಡು ಹೋಗಿ ಅವನು ಒಂದು ಸ್ವಲ್ಪ ಆಟ ಆಡಿಸಿದ್ಮೇಲೆ ಅವ್ನು ಕೂಲ್ ಆದ. ಸೊ ಇದಾಗಿತ್ತು ನಮ್ಮ ಒಂದು busy day. I hope vlog ಇಷ್ಟ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ. Thank you.